ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದು ನಮ್ಮ ಕೆ ಎನ್ ಆರ್ ಅಭಿಮಾನಿ ಬಳಗದವರು ಮತ್ತು ವಾಲ್ಮೀಕಿ ನಾಯಕ ಸಮಾಜ, ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ಮುಖಂಡರುಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಅದರಲ್ಲಿ ಕಸ್ಬಾ ಸೊಸೈಟಿ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರು, ಹಾಗೆ ಶೆಟ್ಟಿಕೆರೆ ಸೊಸೈಟಿ ಅಧ್ಯಕ್ಷರಾದ ನಾಗಣ್ಣವರು, ಕ್ಯಾತಪ್ಪನವರು, ಹಾಗೆ ದಲಿತ ಸಂಘಟನೆಯ ವಸಂತ್ ಕುಮಾರ್ ಅವರು, ಹಾಗೆ ರಾಮಚಂದ್ರಯ್ಯನವರು, ಶಿವಣ್ಣವರು, ಮೂರ್ತಣ್ಣವರು, ಹಾಗೆ ಈ ಕಡೆ ಶಶಿರವರು ಮತ್ತು ಶಿವಣ್ಣವರು ಮಾಜಿ ಅಧ್ಯಕ್ಷರು, ಇನ್ನೂ ಅನೇಕ ಜನ ನಮ್ಮ ದಲಿತ ಸಂಘಟನೆಯ ಮುಖಂಡರುಗಳು ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವ್ರನ್ನ, ಸಹಕಾರ ಸಚಿವರನ್ನ ಹೈಕಮಾಂಡು ಮತ್ತು ಈ ಸರ್ಕಾರ ಏಕಾಏಕಿ ಸಾಕ್ ಸಚಿವ ಸ್ಥಾನದಿಂದ ಕಿತ್ತಾಕಿರೋದನ್ನ ಈ ಒಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೆ ಎನ್ ಆರ್ ಅಭಿಮಾನಿ ಬಳಗ ಹಾಗೂ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ವೇದಿಕೆಯ ಸದಸ್ಯರು ಮತ್ತು ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಸಮಾಜದವರು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಹಾಗೆ ಈ ಒಂದು ಏನು ಅವ್ರನ್ನು ವಜಾಗೊಳಿಸಿದರೆ ಆ ಆ ಒಂದು ಕ್ರಮವನ್ನು ಖಂಡಿಸಿ ಚಿಕ್ಕನಾಯಕನಹಳ್ಳಿಯಲ್ಲಿ ಮುಂದಿನ ದಿನದಲ್ಲಿ, ಅಂದರೆ ಮುಂದಿನ ಸೋಮವಾರ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು, ಆ ಒಂದು ವಜಾ ಮಾಡಿರೋದನ್ನ ಖಂಡಿಸಿ ಪ್ರತಿಭಟನೆಯನ್ನು ಮಾಡ್ತೀವಿ ಮುಂದಿನ ಸೋಮವಾರ. ನಮ್ಮ ಒತ್ತಾಯ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವ್ರನ್ನ ಸರ್ಕಾರ ಮತ್ತು ಹೈಕಮಾಂಡು ಮತ್ತೆ ಸಚಿವರನ್ನಾಗಿ ಮಾಡಬೇಕು. ಅವರು ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಮಹಿಳೆಯರ ಪರವಾಗಿ ಸಹಕಾರಿ ರಂಗದಲ್ಲಿ ಹೆಚ್ಚು ಕೆಲಸ ಮಾಡ್ತಿದ್ರು. ಹಾಗಾಗಿ ಈ ಸಮಾಜಕ್ಕೆ ನಷ್ಟ ಆಗಿದೆ. ಹಾಗಾಗಿ ಅವ್ರನ್ನ ಗಣನೆ ತಗೊಂಡು ಸರ್ಕಾರ ತಕ್ಷಣ ಅವ್ರನ್ನ ಸಚಿವರನ್ನಾಗಿ ಮುಂದುವರಿಸಬೇಕು ಅಂತೇಳಿ ನಮ್ಮ ಒತ್ತಾಯವನ್ನು ಪ್ರತಿಭಟನೆಯ ಮೂಲಕ ದಿನಾಂಕ ಎಂಟನೇ ತಾರೀಕು ಸೋಮವಾರ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡ್ತೀವಿ. ಮತ್ತು ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ. ಈಗ ಆಲೇ ಎಲ್ಲ ಕಡೆ, ರಾಜ್ಯದ ಎಲ್ಲ ಕಡೆ, ಮೈಸೂರಲ್ಲಿ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಮಾಡಿದ್ದಾರೆ, ಅದೇ ರೀತಿ ರಾಯಚೂರಲ್ಲಿ ಮಾಡಿದ್ದಾರೆ, ಅದೇ ರೀತಿ ಎಲ್ಲ ಕಡೆ ಬೆಳಗಾಮಲ್ಲಿ ಮಾಡಿದ್ದಾರೆ, ಹಾಗೆ ಗೌರಿಬಿದನೂರಲ್ಲಿ ಮಾಡಿದ್ದಾರೆ. ಮತ್ತು ನಾವು ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ವಿ. ನಂತರ ಸ್ವಲ್ಪ ಅವಕಾಶನ ಅವ್ರಿಗೆ ಕೊಟ್ಟು ಆದರೂ ಕೂಡ ಇನ್ನೂ ಮಾಡಿಲ್ಲ. ಹಾಗಾಗಿ ಚಿಕ್ ಇಲ್ಲಿ ಚಿಕ್ಕನಾಯಕನಹಳ್ಳಿ, ತಿ ಮುಂದಿನ ದಿನಾಂಕದಲ್ಲಿ ತಿಪಟೂರಲ್ಲಿ, ತುರುವೇಕೆರೆ ತಾಲೂಕಲ್ಲಿ, ಗುಬ್ಬಿಯಲ್ಲಿ, ಈ ತಿಪಟೂರು ಸಬ್ ಡಿವಿಷನ್ ಏನೈತೆ ಅದು ಎಲ್ಲದರಲ್ಲೂ ನಾವು ಪ್ರತಿಭಟನೆಯನ್ನು ಈ ಒಂದು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಮತ್ತು ಕೆ ಎನ್ ಆರ್ ಅಭಿಮಾನಿಗಳು ಮತ್ತು ಎಲ್ಲ ಸಹಕಾರಿಗಳನ್ನು ಒಳಗೊಂಡಂತೆ ಪ್ರತಿಭಟನೆಯನ್ನು ಮುಂದಿನ ದಿನದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಮಾಡ್ತೀವಿ. ನಂತರ ಇದನ್ನು ರಾಜ್ಯಕ್ಕೆ ಬೆಂಗಳೂರಿನಲ್ಲಿ ಬೆಂಗಳೂರು ಛಲ ಇಟ್ಕೊಂಡು ರಾಜ್ಯದಲ್ಲೂ ಕೂಡ ಈ ಪ್ರತಿಭಟನೆಯನ್ನು ರಾಜ್ಯದ ಎಲ್ಲ ಈ ವರ್ಗದವ್ರನ್ನ ಕರೆದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಪ್ರತಿಭಟನೆಯನ್ನು ಪ್ರಸನ್ನಾನಂದ ಸ್ವಾಮೀಜಿ, ತಿಗಳ ಜನಾಂಗದ ಸ್ವಾಮೀಜಿ, ಹಾಗೆ ಎಲ್ಲ ಕುಂಚಿಟಿಗ ಸಮಾಜದ ಸ್ವಾಮೀಜಿಗಳು, ಹೀಗೆ ವೀರಶೈವ ಸ್ವಾಮೀಜಿಗಳು, ಎಲ್ಲ ಸಮಾಜದ ಸ್ವಾಮೀಜಿಗಳು ರಾಜಣ್ಣವರ ವಜಾ ಮಾಡಿರೋದನ್ನ ಖಂಡಿಸಿ ರಾಜಣ್ಣವ್ರನ್ನ ಬೆಂಬಲಿಸಿ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅವರಿಗೆ ಮನಸ್ಥೈರ್ಯವನ್ನು ತುಂಬಿದ್ದಾರೆ. ಹಾಗಾಗಿ ಎಲ್ಲ ಈ ಸ್ವಾಮೀಜಿಗಳಿಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಕೆ ಎನ್ ಆರ್ ಅಭಿಮಾನಿ ಬಳಗದಿಂದ ಅವರಿಗೆ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮಿನ ಮುಂದಿನ ಹೋರಾಟದಲ್ಲಿ ಇವೆಲ್ಲ ಸ್ವಾಮೀಜಿಗಳು ನಮ್ಮ ಬೆನ್ನೆಲುಬಾಗಿರ್ತಾರೆ. ಸರ್ಕಾರ ಎಲ್ಲಿವರೆಗೂ ಇವ್ರನ್ನ ಸಚಿವರಾಗಿ ಮುಂದುವರಿಸಲ್ಲೋ ಅಲ್ಲಿವರೆಗೂ ಈ ಹೋರಾಟನ ನಿರಂತರಗೊಳಿಸ್ತೇವೆ ಅಂತ ಹೇಳಿ, ಮತ್ತು ಇವತ್ತೇನು ಮುಂದೆ ಬರೋಂಥ ಗ್ರಾಮ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಸರ್ಕಾರ ಇದರ ನಷ್ಟನ ಅನುಭವಿಸುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಇವತ್ತೇನು ಈ ಒಂದು ಕ್ರಮ ಇದೆ ಇವ್ರದ್ದು, ಆ ಇವತ್ತು ವಜಾ ಮಾಡಿರೋಂಥ ಕ್ರಮ, ಅದಕ್ಕೆ ಈ ವರ್ಗಗಳು ಕಾಂಗ್ರೆಸ್ಗೆ ಸಾಂಪ್ರದಾಯಿಕವಾಗಿ ಏನು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಮತಗಳಿದ್ದಾವೆ, ಈ ಮತಗಳನ್ನ ನಷ್ಟನ ಅವರು ಅನುಭವಿಸ್ತಾರೆ. ಹಾಗಾಗಿ ರಾಜಣ್ಣವರು ಹುಟ್ಟು ಕಾಂಗ್ರೆಸ್ಸಿಗರು. ರಾಜಣ್ಣವರು ಮಾಡಬಾರ್ದು ತಪ್ಪೇನು ಮಾಡಿಲ್ಲ, ಏನೋ ಒಂದು ಆ ವಿಡಿಯೋದಲ್ಲಿ ಹೇಳಿದ್ದಾರೆ ಅನ್ನೋದನ್ನೇ ಹೇಳ್ತಾರೆ. ಆ ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ಹೈಕಮಾಂಡ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ ಮತಗಳ್ಳತನ ನಡೆದಿದೆ, ಮತಗಳ್ಳತನ ಆಗಿರೋದನ್ನ ಮುಂದಿನ ದಿನ ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾರೆ ಅವರು. ನಾನು ರಾಹುಲ್ ಗಾಂಧಿಯವರ ಹೋರಾಟಕ್ಕೆ ಬೆಂಬಲನ ವ್ಯಕ್ತಪಡಿಸ್ತೀನಿ, ಮುಂದಿನ ದಿನದಲ್ಲಿ ಈ ರೀತಿ ಆಗ್ದಂಗೆ ಎಚ್ಚರ ವಹಿಸಂಗೆ ಇವರು ಒಂದು ಮಾಡ್ತಾ ಇರೋದು ಈ ಪ್ರತಿಭಟನೆ ಒಳ್ಳೆಯದು ಅಂತೇಳಿ ರಾಜಣ್ಣವರು ಸ್ಪಷ್ಟೀಕರಣ ಹೇಳ್ತಾರೆ. ಅದನ್ನು ತೋರಿಸ್ತಲೇ ಏನೋ ಅಲ್ಪ ಸ್ವಲ್ಪ ತೋರಿಸಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಕೆಲವೇ ಕೆಲವರ ಷಡ್ಯಂತ್ರದಿಂದ ಹೈಕಮಾಂಡಲ್ಲಿರೋ ಜ ಹಿಡಿದು ಜಾಗ ಹಿಡ್ಕೊಂಡಿರೋ ಅಂತ ಕೆಲವರ ಪಿತೂರಿಯಿಂದ ಇದು ಆಗೈತೆ. ಹಂಗಾಗಿ ನಿಜವಾದ ನಿಜವಾದ ಬಡ ಬಡವರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಹಿಂದಿಂದ ಕಾಂಗ್ರೆಸ್ಸಿಗನಾಗಿ ಕೆಲಸ ಮಾಡ್ತಿರೋಂಥ ರಾಜಣ್ಣ ಅವ್ರನ್ನ ಸಿದ್ದರಾಮಯ್ಯನವರು ಕೈ ಬಿಡಬಾರ್ದು, ಹಾಗೆ ಹೈಕಮಾಂಡರು ಕೂಡ ಗಮನಿಸಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ.